Hi hello everyone, welcome to Harshitha lifestyle YouTube channel. ಇವತ್ತು ಬೆಳಗ್ಗೆ ಬೇಗ ಎದ್ದು ತಿಂಡಿ ದೋಸೆ ಮತ್ತು ಚಟ್ನಿ ಮಾಡಿ ಹೊಲದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ಮನು ಇಬ್ಬರು ಹೋದ್ವು. ಹೊಲದಲ್ಲಿ ಜಾಸ್ತಿ ಕೆಲಸ ಇದ್ದಿದ್ದರಿಂದ ನಾವು ಬಂದಿದ್ದು ಮೂರು ಗಂಟೆ ಆಗಿತ್ತು. ಸೊ ನಾನು ಊಟ ಮಾಡಿ ಸ್ಕೂಲ್ಗೆ ಹೋಗೋಣ ಅಂತ ಹೇಳಿ ಬೇಗ ಬೇಗ ರೆಡಿಯಾಗಿ ಹೊರಡ್ತಾ ಇದ್ದೆ. ಅಷ್ಟೊತ್ತಿಗೆ ಅಂಗನವಾಡಿಗೆ ಹೋಗಿದ್ದು ನಮ್ಮ ಲಕ್ಷಿತ್ ಕಣ್ಣೆದುರು ಪ್ರತ್ಯಕ್ಷ ಆದ. ನಾನು ಅವನ್ನ ಕೇಳೇ ಇಲ್ಲ ಚಿಪ್ಸ್ ಖಾರ ಆಗಿರುತ್ತೆ ಸಿಹಿಗಿರುತ್ತೆ ಅಂತ. ಬಟ್ ಅವನೇನೆ ಚಿಪ್ಸ್ ಕೊಡಬೇಕಾಗುತ್ತಲ್ಲ ಅಂತ ನನಗೆ ಅಮ್ಮ ಖಾರ ಆಗಿರುತ್ತೆ ತಿನ್ನಬಾರ್ದು ಅಂತ ಹೇಳ್ತಿದ್ದಾನೆ.
ಎಲ್ಲಿಗೆ ಹೋಗಿದ್ರಿ? ಎಲ್ಲಿಗೆ ಹೋಗಿದ್ರಿ?
ಅಂಗಡಿ.
ಯಾಕೆ ಹೋಗಿದ್ರಿ?
ಹೋಗಿದ್ದೆ.
ಯಾಕೆ?
ನಮ್ಮ ನಮ್ಮಪ್ಪ ಎತ್ತಾಕೊಂಡು.
ಓ, ನಿಮ್ಮ ಅಪ್ಪ ಎತ್ತಾಕೊಂಡು ಹೋಗಿದ್ದಾ? ಹ್ಮ್.
ನಮ್ಮ ಲಕ್ಷಿತ್ಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಂಗನವಾಡಿಗೆ ಹೋಗೋದಂದರೆ ಮೊದಲೇ ಆಗಲ್ಲ. ಆದರೂ ಹಿಂಸೆ ಮಾಡಿ ಕರ್ಕೊಂಡು ಹೋಗ್ತಾನಲ್ಲ, ಅದಕ್ಕೆ ಈ ಥರ ಹೇಳ್ತಿದ್ದಾನೆ.
ಫೋನ್ ಮಾತ್ರ ತಿನ್ಬಾರ್ದು, ನಾನು ತಿಂತೀನಿ. ಸರಿ, ಬೇಡ.
ಕೊಟ್ಟು ತಿನ್ನೋದು ಅಂದರೆ ನಮ್ಮ ಲಕ್ಷಿತ್ ಸ್ಕೂಲೇ ಬರ್ದಿಲ್ಲ, ನಾವೇ ಕೊಡ್ಸಿದ್ರು ನಮಗೆ ಕೊಟ್ಟು ತಿನ್ನಲ್ಲ.
ನೀವು ತುರುವೇಕೆರೆ ಕರ್ಕೊಂಡು ಹೋಗೋಣ ಅಂತಿದ್ಯಾ?
ಸೊ ಈ ಥರ ಜಗಳ ಆಡ್ತಾನೆ ಏನಾದರೂ ಕೊಡ್ಸಿದ್ರೆ.
ಸೊ ಬಿಡು.
ನಾನು ಕರ್ಕೊಂಡು ನೀನು
ಏನಾದರೂ ಕೊಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಕಿತ್ಕೊಳ್ಳೋಕೆ ಮಾತ್ರ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಸೊ ನಾನು ಎಷ್ಟು ನಯಸ್ ಹೊಡಿತಿದ್ದಾನೆ ನೋಡಿ, ತುರುವೇಕೆರೆ ಕರ್ಕೊಂಡು ಹೋಗು ಅಂತ.
ನನ್ನನ್ನು ಕರ್ಕೊಂಡು ಹೋಗುವ ಪ್ಲೀಸ್ ಕಣಮ್ಮ.
ಈಗಲ್ಲ ತುರುವೇಕೆರೆಗೆ ಹೋಗೋದು, ಬಂದು ಸ್ಕೂಲ್ಗೆ ಹೋಗ್ತಾ ಇದೀನಿ.
ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ನಾನು ರೆಡಿಯಾಗಿ ನಾಲ್ಕು ಗಂಟೆಗೆ ಸ್ಕೂಲಿಗೆ ಹೊರಟೆ. ಸೊ ನೆಕ್ಸ್ಟ್ ನಾನು ಸ್ಕೂಲಿಗೆ ಹೋಗಿ ಇವತ್ತಿದ್ದು ಟೈಮ್ ಟೇಬಲ್ನೆಲ್ಲ ಮುಗಿಸಿ ಅವ್ರಿಗೆ ಒಂದೆರಡು ಎಕ್ಸ್ಟ್ರಾ ಹಾಡುಗಳನ್ನ ಹೇಳ್ಕೊಳ್ಳೋಣ ಅಂತ ಹೇಳಿ ಹಾಡು ಹೇಳ್ಕೊಟ್ಟು ಆಟ ಆಡೋ ಟೈಮಲ್ಲಿ ಅವ್ರ ಜೊತೆ ನಾನು ಇವತ್ತು ಒಂದು ಸ್ವಲ್ಪ ಕಬಡ್ಡಿ ಆಡಿ ಒಂದು ಮೈಂಡ್ ಫ್ರೆಶ್ ಅಪ್ ಮಾಡ್ಕೊಂಡೆ. ಏನೋ ಮಕ್ಳ ಜೊತೆಲಿ ಆಟ ಆಡೋದು ಅಂದರೆ ಏನೋ ಒಂಥರ ಖುಷಿ ಕೊಡುತ್ತೆ. ನನಗಂತೂ ಮಕ್ಳ ಜೊತೆಲಿ ಆಟ ಆಡೋದು ತುಂಬ ಇಷ್ಟ. ಬಟ್ ಅದು ಇದು ಕೆಲಸ ಅಂತೇಳಿ ನಮ್ಮ ಮೈಂಡ್ ಫುಲ್ ಅಪ್ಸೆಟ್ ಆಗಿರುತ್ತೆ. ಇವ್ರ ಜೊತೆಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರಿಂದ ನನಗೆ ಫುಲ್ ಖುಷಿ ಆಯ್ತು ಇವತ್ತು.
ಇವತ್ತು ಸ್ಕೂಲ್ ಮುಗೀತಿದ್ದಂಗೆ ನಮ್ದೊಂದು ಪ್ಲ್ಯಾನ್ ಇತ್ತು, ನಾವು ಕಾಟೇರ ಮೂವಿಗೆ ಹೋಗೋಣ ಅಂತ ಹೇಳಿ ನಾನು ಮನು ಪಾಪ ಮೂರು ಜನನೂ ಹೊರಟ್ವು. ನನಗಂತೂ ಫಿಲಮ್ ನೋಡೋದಂದರೆ ತುಂಬ ಇಷ್ಟ ಗುರು. ನಮ್ಮ ಮನೆ ಅಪ್ರೂಪಕ್ಕೆ ಫಿಲಮ್ಗೆ ಹೋಗೋಣ ಅಂತ ಹೇಳಿ ಕರೆದ್ರು. ನನಗಂತೂ ಸಖತ್ ಖುಷಿ ಆಯಿತು. ನಾನಂತೂ ಸಖತ್ ಎಂಜಾಯ್ ಮಾಡಿದ್ದೀನಿ.
ನನಗಂತೂ ಮೊದಲಿಂದನೂ ಡಿ ಬಾಸ್ ಫಿಲಮ್ ಅಂದರೆ ಸ್ವಲ್ಪ ಕ್ರೇಜ್ ಜಾಸ್ತಿ,
ಇನ್ನೂ ಖುಷಿ ಜಾಸ್ತಿ ಇತ್ತು. ನಾನು ಎಕ್ಸ್ಪೆಕ್ಟೇ ಮಾಡ್ಕೊಂಡಿರಲಿಲ್ಲ ನನ್ನನ್ನು ಈ ಫಿಲಮ್ ಕರ್ಕೊಂಡ್ಬರ್ತಾರೆ ಅಂತ ಹೇಳಿ.
ನೋಡಿದ್ರಲ್ಲ ಇವತ್ತಿನ ದಿನ ಹೇಗಿತ್ತು ಅಂತ. ಇವತ್ತಿನ ದಿನದ ಕತೆ ಇಷ್ಟೇ.
ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದ್ರ, thanks for watching. Like, comment and subscribe please.
ಒಟ್ಟಿಗೆ ಇರುವ, ಒಟ್ಟಾಗಿ ಮಡಿವ, ಕತ್ತಾಳೆ ಕೊಟ್ಟೆಲ್ಲ ಕೈಯನ್ನು.